ಜಯದೇವ ಆಸ್ಪತ್ರೆಯಲ್ಲಿ ಹಾಸ್ಯದ ಹೊನಲನ್ನ ಹರಿಸಲು ಆಗಮಿಸಿದ್ದಾರೆ ಗಂಗಾವತಿ ಪ್ರಾಣೇಶ್ ಮತ್ತು ಅವರ ತಂಡ. ಇವ್ರ ಬಗ್ಗೆ ನಾನು ಒಂದೆರಡು ಮಾತನ್ನ ಹೇಳಲೇಬೇಕು, ಏಕೆಂದ್ರೆ ನಿನ್ನೆ ರಾತ್ರಿ ಅಷ್ಟೇ ದಾಂಡೇಲಿಯಲ್ಲಿದ್ದರು, ಅಲ್ಲೊಂದು ಹಾಸ್ಯ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ರು. ನಾನು ಮೊನ್ನೆ ಅಷ್ಟೇ ಕಾಲ್ ಮಾಡಿದ್ದು, ಸರ್ ಈ ಥರ ಒಂದು ಪ್ರೋಗ್ರಾಮ್ ಇದೆ, ನೀವು ಬರಲೇಬೇಕು ಅಂತ ಹೇಳಿದ್ದಕ್ಕೆ ಇಲ್ಲಮ್ಮ ಆಗಲ್ಲ ಅಂತ ಹೇಳಿದರು. ಸರ್ ಈ ಥರ ಸರ್ ಬರ್ಡೇ ಇದೆ ಸರ್, ನಮ್ಮ ಡೈರೆಕ್ಟರ್ ಆಗಿರುವಂಥ CN Manjunath sir ಅವ್ರ ಬರ್ಡೇ ಇದೆ, ಒಂದು ಪ್ರೋಗ್ರಾಮ್ ಮಾಡಬೇಕು ಅಂದ್ಕೊಂಡಿದ್ದೀವಿ ಅಂದ ತಕ್ಷಣ ಮರು ಮಾತಾಡದೆ ಆಯ್ತಮ್ಮ ಒಂದು 10 ನಿಮಿಷ ಟೈಮ್ ಕೊಡಿ, ನಾನು ಶೆಡ್ಯೂಲ್ಡ್ ಇದೆ, ಕ್ಯಾನ್ಸಲ್ ಮಾಡ್ಕೋಬೇಕು, ಯಾಕೆಂದರೆ ಇವಾಗ ಗಣೇಶ ಬಿಡುವಂಥ ಸಂಭ್ರಮ ಅಂದರೆ ಗಣೇಶ ಚತುರ್ಥಿ ಇರೋದ್ರಿಂದ ಎಲ್ಲ ಗಣೇಶ ವಿಸರ್ಜನೆ ಮಾಡ್ತಾ ಇರ್ತಾರೆ, ಅಂಥ ಟೈಮಲ್ಲಿ ಸುಮಾರು ಕಾರ್ಯಕ್ರಮಗಳಿರುತ್ತೆ, ಅದನ್ನೆಲ್ಲ ಅವರು ಬಿಟ್ಟು ನಮ್ಮ ಜಯದೇವ ಆಸ್ಪತ್ರೆಗೆ ಬಂದಿದ್ದಾರೆ. ಅವರೆಲ್ಲರಿಗೂ ಕೂಡ ನಾವೆಲ್ಲ ನಮ್ಮ ಜಯದೇವ ಹೃದ್ರೋಗ ಆಸ್ಪತ್ರೆಯ ಪರವಾಗಿ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರೋಣ. ಬಳಸಿದಂತೆಲ್ಲ ಬೆಳೆಯುವ ಅಕ್ಷಯ ಪಾತ್ರೆ ನಗು. ಕೋಪ ಒಬ್ಬರನ್ನ ಸೋಲಿಸಿದ್ರೆ ನಗುವಿಗೆ 100 ಜನರ ಮನಸ್ಸನ್ನ ಗೆಲ್ಲುವಂತ ಶಕ್ತಿ ಇದೆ. ನಗುವುದು ಧರ್ಮ, ನಗಿಸುವುದು ಪರಧರ್ಮ ಅಂತ ಹೇಳಿ ನಮ್ಮನ್ನೆಲ್ಲ ನಕ್ಕು ನಗಿಸಲು ರಂಜಿಸಲು ಬರ್ತಾ ಇದ್ದಾರೆ ಗಂಗಾವತಿ ಪ್ರಾಣೇಶ್ ಮತ್ತು ಅವರ ತಂಡ. ಸರ್, ವೇದಿಕೆ ನಿಮ್ದು.
ಕೈ ಮೇಲೆತ್ತಿ. ಸದ್ಯ ಎತ್ತಲಿಲ್ಲ. ಎತ್ತಿದ್ರೆ ನಾನೇನಂತಿದ್ದೆ ಗೊತ್ತಾ? ಮತ್ತು ಇದು ಹೇಗೆ ಕೇಳ್ತೀವಿ ಅಂತಿದ್ದೆ. ಅವರು ಈ ಥರ ಸೀಟಿಂಗ್ ಅರೇಂಜ್ ಮಾಡಿದ್ದು ನೋಡಿ ನಾವು ಬಹುಶಃ ಹರಟೆ ಥರ ಮಾಡಬೇಕೇನೋ ನಾವು ಅಂದ್ಕೊಂಡ್ವಿ. ಆದರೆ ಇಲ್ಲಿ ಹರಟೆ ಬೇಡ, ಒಬ್ಬೊಬ್ಬರೇ ನಿಂತು ಮಾತಾಡೋಣ ಅಂತ. ಒಬ್ಬೊಬ್ಬರೇ ಮಾತಾಡೋದ್ರಿಂದ ನಮ್ಮ ಪರ್ಸನಲ್ ಟ್ಯಾಲೆಂಟ್ ಹೊರಗಡೆ ಬರ್ತದೆ. ಗುಂಪಿನಲ್ಲಿ ಮಾತಾಡಿಬಿಟ್ರೆ ಗೋವಿಂದ ನೋಡಿ, ಅನುಭವ ಇರೋರೇ ಜಾಸ್ತಿ ಇದ್ದೀರಿ ಅಂತ ಕಾಣಿಸ್ತದೆ. ಭಾಳ ನಿರೀಕ್ಷಿತವಾದಂಥ ಕಾರ್ಯಕ್ರಮ.
ನಿನ್ನೆ ದೂರದ ಸುಮಾರು 600 ಕಿಲೋಮೀಟ್ರ್ ದೂರದ ದಾಂಡೇಲಿಯಲ್ಲಿ ನಾವಿದ್ವಿ. ಈಗ ಗಣಪತಿ ಸೀಸನ್, ಕಲಾವಿದರಿಗೆಲ್ಲ ಹೆಚ್ಚಾಗಿ ಇವು ಸೀಸನಲ್ ಟೈಮ್ ಅಂತ ಕರೀತಾರೆ, ರಾಶಿ ಮಾಡೋ ಹೊತ್ತು ಅಂತಾರಲ್ಲ ಹಾಗೆ. ಅಷ್ಟು ದೂರ ಇದ್ವಿ. ಏನು ಮೇಲಿಂದ ಮೇಲೆ ಫೋನ್ಗಳು, ಸಾರ್ ಮಂಜುನಾಥ್ ಸರ್ಗೆ ನೀವಂದ್ರೆ ತುಂಬ ಇಷ್ಟ. ಹೌದಮ್ಮ, ಬೇಕಾದಷ್ಟು ಸಾರಿ ಕೇಳಿದ್ದಾರೆ ಅವರು, ಈಗ ಬೇಡ ಅಂತ ನಾವು, ಇಲ್ಲ ಸಾರ್ ನಾವು ಸರ್ಪ್ರೈಸ್ ಕೊಡಬೇಕು ಅಂತ ಮಾಡಿದ್ದೀವಿ ಅವರಿಗೆ, ಹುಟ್ಟಿದಬ್ಬ ಇದೆ ಅಂತಂದಾಗ ನಮಗೆ ತುಂಬ ಸಂತೋಷ ಆಯಿತು. ಈ ಟೈಮ್ನಲ್ಲಿ ಏನು ಕಾರ್ಯಕ್ರಮ ಇತ್ತು ಅವ್ರನ್ನ ಒಪ್ಪಿಸೋದಕ್ಕೆ ಭಾಳ ಕಷ್ಟಪಡಬೇಕಾಯ್ತು ನಾವು. ಅವರು ಏನು ಸಾರ್ ಊರು ತುಂಬ ಫ್ಲೆಕ್ಸ್ ಹಾಕಿದ್ದೀವಿ ಹಾಗೆ ಹೀಗೆ ಅಂತಂದರು. ನೋಡೋಣಪ್ಪ, ಬೆಂಗಳೂರಿಗಂತೂ ಹೋಗ್ತೀವಿ, ಬರುವಾಗ ನಿಮ್ಮ ಟೈಮಿಗೆ ಬರ್ತೀವಿ, ಬಹುಶಃ ಅವರು ಹೆಲಿಕಾಪ್ಟರ್ ಅರೇಂಜ್ ಮಾಡ್ಬೋದು ಅಂತ ಹೇಳಿ ಬಂದಿದ್ದೀವಿ ನಾವು. <laughs> ಆದರೂ ತರಾತುರಿಯಲ್ಲಿ ಬಂದ್ವಿ. ಕೇವಲ ಡಾಕ್ಟ್ರಿಗಾಗಿ ಮಾತ್ರ ಅಂತ ಕಾರ್ಯಕ್ರಮ ಇದ್ದರಿಂದ ನಮಗೂ ಕೂಡ ಸಂತೋಷ ಆಯಿತು. ಯಾಕೆಂದರೆ ರೋಗಿಗಳ ಪಾಲಿನ ಆಪದ್ ಬಾಂಧವರು ನೀವೆಲ್ಲ, ಅದರಲ್ಲೂ ಹೃದಯಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳು. ಹೃದಯನ ಓಪನ್ ಮಾಡಿ ನೋಡಿದಾಗ ಎಷ್ಟೋ ಜನರಿಗೆ ಹೃದಯ ಇಲ್ಲದ್ದು ಕೂಡ ನಿಮಗೆ ಗೊತ್ತಾಗಿರ್ತದೆ. ಅಂಥ ಅನುಭವಗಳು ಮಂಜುನಾಥ್ ಅವ್ರಿಗೆ ಆಗಿರ್ಬೋದೇನೋ ಅಂತ ನಾನು ಭಾವಿಸ್ತೀನಿ. ಯಾರು ನಗ್ತಾರೋ, ಬೇಂದ್ರೆಯವರು ಒಂದು ಮಾತು ಹೇಳ್ತಾರೆ, ಯಾವುದು? ನಕ್ಕಾವ ಗೆದ್ದಾವ ಅಂತ. ಮೆಡಿಕಲಲ್ಲಿ ಯಾರಾದರೂ ನಿಮ್ಮಲ್ಲಿ ಈ ಸೆಕ್ಷನಲ್ಲಿ ಇರೋರಿಗೆ ಸಾಹಿತ್ಯದ ಟಚ್ ಇದೆಯಾ? ಓದಿದ್ದೀರಾ ಯಾವುದಾದ್ರೂ ಪುಸ್ತಕ? ಸಾಹಿತ್ಯ ಓದ್ತೀರಾ? ಮೆಡಿಕಲ್ ಸೈನ್ಸ್ ಒಂದು ಬಿಟ್ಟು. ಹಾಂ ನೋಡಿ, ಅದಕ್ಕೆ ನಮ್ಮಲ್ಲಿ ಒಂದೆರಡು ಮೂರು ಅಬ್ಜೆಕ್ಷನ್ಗಳಿದೆ. ಡಾಕ್ಟ್ರುಗಳು ಯಾವಾಗಲೂ ನಗಲ್ಲ, ಮತ್ತಾರು ನಗಲ್ಲ, ರಾಜಕಾರಣಿಗಳು ಹೆಚ್ಚಾಗಿ ನಗಲ್ಲ. ಈ ಥರ ಒಂದು ಗುಂಪು ಮಾಡಿದ್ದೀವಿ ನಾವು. ತುಂಬ ಬಿಸ್ನೆಸ್ ಫೀಲ್ಡಲ್ಲಿರೋರು ನಗಲ್ಲ, ಸದಾ ಯೋಚನೆ ಮಾಡೋರು ನಗಲ್ಲ. ಇವೆಲ್ಲದರ ಮಧ್ಯೆ ಡಿಫರೆಂಟಾಗಿ ಅವ್ರನ್ನೂ ಕೂಡ ನಗಿಸುವಂಥ ಕಾರ್ಯಕ್ರಮ ಅಂದರೆ ಡಾಕ್ಟ್ರುಗಳ ಬಗ್ಗೆನೇ ಜೋಕ್ ಹೇಳಬೇಕು ಈಗ ನಿಮಗೆ. ಅಂದರೆ ಇದೇ ಫೀಲ್ಡಲ್ಲಿ ಇರೋದ್ರಿಂದ ನೀವು ನಗ್ಬೋದು ಅಂತ ನಾವು ಭಾವಿಸ್ತೀವಿ. ಇಲ್ಲಿ ಸರಳಾ ದೇಶಪಾಂಡೆ ಅಂತ ಯಾರಾದರೂ ಹೆಸರಿದ್ದರೆ ತಪ್ಪು ತಿಳ್ಕೊಬೇಡಿ. ಯಾರಾದರೂ ಇದ್ದೀರಾ? ಹಾಂ, ನಮ್ಮ ಉತ್ತರ ಕರ್ನಾಟಕದ ಕಡೆ ನಡೆದಂಥ ಘಟನೆ ಇದು. ಸರಳಾ ದೇಶಪಾಂಡೆ ಅಂತ ಒಬ್ಬ ಲೇಡಿ ಡಾಕ್ಟ್ರು, ಅವಳ ಗಂಡನೂ ಡಾಕ್ಟ್ರು. ಅವನ ಪಕ್ಕದ ರೂಮಲ್ಲಿ ಇವಳು ಒಂದು ಕಡೆ, ಇವಳಿಗೆ ಪೇಷಂಟ್ ಜಾಸ್ತಿ ಬರ್ತಿತ್ತು. ಒಬ್ಬ ವ್ಯಕ್ತಿ ಬಂದು ಕೂತ, ಏನಾಗಿದೆ ನಿಮಗೆ ಅಂತ ಕೇಳಿದ. ಮಾತೇ ಆಡಲಿಲ್ಲ, ನಾನು ಬರೀ ಅವ್ರನ್ನ ನೋಡ್ತಿದ್ದ. ಎಷ್ಟೊತ್ತಾಯಿತು, ಏನೋ ಮೆಂಟ್ಲಿ ಇರಬೇಕು, ಇವನು ಸ್ವಲ್ಪ ಪಕ್ಕಕ್ಕೆ ಸರೀರಿ, ನೆಕ್ಸ್ಟ್ ಬರ್ತಾರೆ ಯಾರೋ ಅಂತಂದು. ಅವನು ಅದೇ ಬೆಂಚಲ್ಲೇ ಪಕ್ಕಕ್ಕೆ ಸರಿದ. ಇನ್ನೊಬ್ಬ ಬಂದ, ಅವನ್ನೆಲ್ಲ ನೋಡಿದರು, ಕಳಿಸಿದ್ರು. 3-4 ಜನ ಆಯಿತು. ಇವನು ಬರಲಿಲ್ಲ. ಸೊ ಮೆಂಟ್ಲ್ ಇರಬೇಕು ಇವನು ಅಂಥೇಳಿ, ನನ್ನ ಕ್ಲಿನಿಕ್ ಟೈಮ್ ಆಯಿತು, ನಾನು ಹೊರಡ್ತೀನಿ, ಲಂಚ್ ಟೈಮ್ ಇದು ಅಂತ ಪಾಪ ಮನೆಗೆ ಹೋದ್ಲು. ತಿರ್ಗಾ ಮರು ದಿವಸ ಬಂದ್ಲು. ಮರು ದಿವಸನೂ ಅವನೇ ಮೊದಲು ಗಿರಾಕಿ. ಬಂದ ಕೂತ ನೋಡ್ದ, ಬಂದ ಕೂತ ನೋಡ್ದ. ಇದು ಪೂರ್ತಿ ಮೆಂಟ್ಲಿದ್ದಾಗಿದೆ ಅಂತ ತಲೆ ಕೆಟ್ಟೋಯ್ತು. ಗಂಡನ ಕರೆದ್ಲು, ರೀ ಬನ್ನಿ ಇಲ್ಲೇ, ನಿನ್ನೆಯಿಂದ ಒಬ್ಬ ನಮ್ಮನ್ನು ಸತಾಯಿಸ್ತಾ ಇದ್ದಾನೆ, ಬರ್ತಾನೆ, ನನ್ನ ಮುಂದೆ ಕೂರ್ತಾನೆ, ನೋಡ್ತಾನೆ, ಹೋಗ್ತಾನೆ, ಏನೋ ತೋರಿಸ್ಕೊಳ್ತಿಲ್ಲ, ಮಾತಾಡ್ತಿಲ್ಲ, ಮೋಸ್ಟ್ಲಿ ಮೆಂಟಲ್ ಅಂತಿರ್ಬೋದು, ಮೆಂಟಲ್ ಕೇಸ್ಗಳನ್ನ ನೀವು ಹೆಚ್ಚಾಗಿ ಹ್ಯಾಂಡಲ್ ಮಾಡ್ತೀರಿ, ಸೊ ಹೀಗಾಗಿ ನಿಮಗೆ ಇವನು ಬಗ್ತಾನೆ, ಬನ್ನಿ ಅಂತ ಕರೆದು.
ಸರಿ, ಅವನು ಬಂದು ನೋಡಿ, ಏಯ್ ಏನೋ ನಿನ್ನೆಯಿಂದ ಕೂತಿದೀಯಾ, ಏನಿದು, ಏನು ಕೆಲಸ, ಏನು ಪಾರ್ಕ್ ಅನ್ಕೊಂಡಿಯಾ, ಏನು ನೀನು ರೋಮಿಯೋನ ಅಂತೆಲ್ಲ ದಬಾಯಿಸ್ದ. ಅವನು, ಸರ್ ನನ್ನ ತಪ್ಪಿಲ್ಲ, ನಾನು ಮೆಂಟಲ್ಲೂ ಅಲ್ಲ, ನೀವು ಬೋರ್ಡಲ್ಲಿ ಬರೆದಿರೋ ಹಾಗೆ ನಾನು ನಡ್ಕೊಳ್ತಿದ್ದೀನಿ. ಏನು ಬರೆದಿದ್ದೀರಾ ನೀವು ಬೋರ್ಡಲ್ಲಿ? ಬನ್ನಿ ನಿಮ್ಮ ಬೋರ್ಡ್ ತೋರಿಸ್ತೀನಿ ನಾನು. ಹೊರಗಡೆ ಹೋಗಿ ನೋಡ್ತಾನೆ ಡಾಕ್ಟ್ರು, ಓದಿ ಸರ್ ನೀವೇ. ಹಾಂ, doctor Sarala Deshpande, MBBS, DCH ಏನೆಲ್ಲ ಓದ್ದ. ನೋಡುವ ಸಮಯ ಬೆಳಗ್ಗೆ 9 ರಿಂದ 1 ಅಂತ ಇತ್ತು. ಅದಕ್ಕೆ ಈಗ ಬಹುಶಃ ಇದೆಲ್ಲ ಜೋಕ್ ಪ್ರಚಲಿತ ಆದಮೇಲೆ ಅದನ್ನ ಎಲ್ಲ ತೆಗೆಸಿದಾರೆ ಅಂತ. ಈಗ ನೋಡುವ ಸಮಯ ಅಂತಿಲ್ಲ, ಕನ್ಸಲ್ಟೇಷನ್, ಹಾಂ, ಯಾವುದಾದ್ರೂ ತಿಳ್ಕೊಳ್ಳಿ ಅವರು, ಹೌದಾ? ಅದಕ್ಕೆ ನಾವು ನಿಮ್ಗೆ ಹೇಳೋದೇನೆಂದರೆ, ನೀವು ಇನ್ನೊಬ್ಬರ ಆರೋಗ್ಯ ಕಾಪಾಡ್ತೀರಿ, ನಿಮ್ಮ ಆರೋಗ್ಯ ಕಾಪಾಡ್ಕೋಬೇಕಾದ್ರೆ ನೀವು ನಗ್ತಿರ್ಬೇಕು. ಈಗ ನಮಗೆ ಮಂಜುನಾಥ್ ಅವ್ರು ಭಾಳ ಸಂತೋಷದ, ಯಾವಾಗಲೂ ಭೇಟಿ ಆದಾಗ ಹೇಳ್ತಾರೆ ಅವರು, ನಾನು ಎರಡೇ ಚಾನಲ್ ನೋಡೋದು, ಒಂದು ಸ್ಪೋರ್ಟ್ಸು, ಎರಡನೇದು ಯೂಟ್ಯೂಬಲ್ಲಿ ನಿಮ್ಮ comedy ಅಂತ. ಅಂದರೆ ಮನುಷ್ಯನಿಗೆ ಯಾವುದಾದ್ರೂ ಒಂದು ಆಯ್ಕೆ ಇದ್ದರೆ ಅದರಲ್ಲಿ ಪರಿಣಿತಿ ಪಡಿತಾನೆ ಅಥವಾ ಅದರಲ್ಲಿ ಗೌರವವನ್ನು ಸಂಪಾದಿಸ್ತಾನೆ. ನಾವು ಕೂಡ ಬೇಕಾದಷ್ಟು ಪ್ರಯತ್ನಗಳು ಮಾಡಿ, ತತ್ವಜ್ಞಾನದ ಬಗ್ಗೆ ಮಾತಾಡಿದೆ, ಫಿಲಾಸಫಿ ಬಗ್ಗೆ ಮಾತಾಡಿದೆ, ಶಿಕ್ಷಣದ ಬಗ್ಗೆ ಮಾತಾಡಿದೆ, ಇಷ್ಟು ಪ್ರಸಿದ್ಧಿ ಎಲ್ಲೂ ಬರಲಿಲ್ಲ. ಯಾವಾಗ ನಾನು ಹಾಸ್ಯದ ಬಗ್ಗೆ ಮಾತಾಡೋಕೆ ಶುರು ಮಾಡಿದ್ನೋ, ಕಳೆದ 32 ವರ್ಷಗಳಿಂದ ಈ ಫೀಲ್ಡಲ್ಲಿ ನಾನಿವತ್ತು ನಿಮ್ಮೆಲ್ಲರ ಪ್ರೀತಿಯನ್ನು ಗಳಿಸ್ತಾ ಇದ್ದೇನೆ. ಅಂದರೆ ಇವತ್ತಿಲ್ಲಿ ಯಾರಾದರೂ ನಗಬಾರ್ದು ಅಂತ ತೀರ್ಮಾನ ಮಾಡಿ ಬಂದವರಿದ್ದೀರಾ? ಓ, ಆ ಥರ ಬಂದಿರ್ತಾರೆ ನಮಗೆ ಕೆಲವರು. ಸಾರಿ, ಇವ್ನು ನಿಧಾನಲ್ಲ ಇವನ್ನ. ನಮ್ಮ ಕಡೆ ಈ ಕಾಮನ್ ಹಬ್ಬಕ್ಕೆ ಒಂದಿಬ್ಬರನ್ನ ಕೂರಿಸಿರ್ತಾರೆ, ಗಂಡ ಹೆಂಡ್ತಿನ, ಅಂದರೆ ವೇಷ ಹಾಕಿರ್ತಾರೆ. ಅವು ಎರಡು ಗಂಡುಗಳೇ, ಹೆಣ್ಣು ಗಂಡು ವೇಷ ಹಾಕಿ. ಅವ್ರನ್ನ ನಗಿಸೋದು ಭಾಳ ಕಷ್ಟ. 10-10 ಸಾವಿರ ರೂಪಾಯಿ ಪ್ರೈಸ್ ಇಟ್ಟಿರ್ತಾರೆ ಅವ್ರನ್ನ ನಗಿಸಿ ಅಂತ. ಸಾಧ್ಯವೇ ಇಲ್ಲ. ಯಾಕೆಂದರೆ ಅವ್ರು ನಮ್ಮದು ಕೇಳಿಸ್ಕೊಳ್ಳೋದೇ ಇಲ್ಲ. ಯಾವನು ಕೇಳಿಸ್ಕೊತಾನೋ ಅವ್ನು ನಗ್ತಾನೆ. ಇಲ್ಲೂ ನೀವು ಯಾರಾದರೂ ನಗಲಿಲ್ಲ ಅಂದರೆ ಅದರ ಅರ್ಥ ಏನು? ಕೇಳಿಸ್ಕೊಂಡಿಲ್ಲ ಅಂತ. ಕೇಳಿಸ್ಕೊಂಡ್ರೂ ನಗಲಿಲ್ಲ ಅಂದರೆ ನಿಮ್ಮನ್ನು ಯಾರೂ ಗುಣ ಮಾಡಲಾರರು. ಹಾಗೆ ಈ ಸೀನಿಯರ್, ಇಲ್ಲಿ ತುಂಬ ಸೀನಿಯರ್ ಡಾಕ್ಟರ್ಸ್ಗಳಿದ್ದೀರಿ. ಸೀನಿಯರ್ ಡಾಕ್ಟರ್ಸಿಗೆ ಲೋಕಾನುಭವ ಜಾಸ್ತಿ ಇರ್ತದೆ. 10 ದಿವಸ ಅಡ್ಮಿಟ್ ಮಾಡ್ಕೊಂಡಿದ್ರು, ಟ್ರೀಟ್ಮೆಂಟ್ ಕೊಟ್ಟರು. ಅವನು 11ನೇ ದಿವಸ ಡಿಸ್ಚಾರ್ಜ್ ಆಗಿ ಹೋದ. ಆಸ್ಪತ್ರೆ ಹೊಸ್ತು ದಾಟತಿದ್ದಾನೆ, ದಬಾರ್ ಅಂತ ಬಿದ್ದು ಸತ್ತೋಗ್ಬಿಟ್ಟ. ಓ, ಕಂಪೌಂಡ್ರು, ಅಸಿಸ್ಟೆಂಟ್, ಸಾರ್ ಎಲ್ಲ ವೇಸ್ಟ್ ಆಯ್ತು ಸಾರ್, 10 ಡೇಸ್ ಟ್ರೀಟ್ ಮಾಡಿದ್ರಿ, ಅಯ್ಯೋ ಮುಗೀತು ಸಾರ್, ಪೊಲೀಸ್ ಕೇಸ್ ಆಗುತ್ತೆ, ಅಯ್ಯೋ TV ಅವರಂತೂ ಮೊದಲು ಮುತ್ತು ಬಿಡ್ತಾರೆ ಸಾರ್. ಆಗ ಸೀನಿಯರ್ ಡಾಕ್ಟರ್ ಹೇಳಿದ್ರು, ಏನೂ ಚಿಂತೆ ಮಾಡಬೇಡಿ, ಅವನ ತಲೆನ ಆಸ್ಪತ್ರೆ ಕಡೆ ತಿರುಗಿಸಿ ಸಾಕು. ಅರ್ಥ ಆಯ್ತಾ? ಅವನು ಡಿಸ್ಚಾರ್ಜ್ ಆದಮೇಲೆ ಸತ್ತಿಲ್ಲ, ಬರುವಾಗಲೇ ದಾರಿಲಿ ಬಿದ್ದು ಸತ್ತೋದ.
ನೋಡಿ ಎಷ್ಟು ಅದ್ಭುತವಾಗಿರ್ತವೆ ಅಂದರೆ, ನಾವು ಪ್ರತಿಯೊಂದು ವೃತ್ತಿಲೂ ಹಾಸ್ಯ ಇದೆ, ನಾವು ಹುಡುಕ್ಬೇಕಷ್ಟೇ. ನೀವು ಕೂಡ ಬಹುಶಃ ಇವತ್ತಿನ ಈ ಕಾರ್ಯಕ್ರಮದ ನಂತರ ಹುಡುಕಿ ನಿಮ್ಮ ಜೀವನದಲ್ಲಿ ಮಾತಾಡೋದು. ಈ ಹಳ್ಳಿಗಳಲ್ಲಿ ನೀವೆಲ್ಲ ಸಿಟೀಲಿ ಇರ್ತಕ್ಕಂಥವ್ರು, ಮೆಟ್ರೋಪಾಲಿಟನ್ ಸಿಟಿಗಳಲ್ಲಿ ಇರ್ತಕ್ಕಂಥವ್ರು, ನಿಮಗೆ ರೋಗಿಗಳನ್ನ ಮಾತಾಡ್ಸ್ಕೊತಿರಲ್ಲ. ಹಳ್ಳಿ ಡಾಕ್ಟ್ರ್ ಇರ್ತಾರೆ, ನಿಮಗೆ ಗೊತ್ತಾ? ನಿಮ್ಮ ಫೀಸು ನಾನು ಕೇಳಲ್ಲ. ಅಲ್ಲಿ ಕೆಲವು ಡಾಕ್ಟ್ರನ್ನ ಅವರು ಫೀಸ್ನಿಂದನೇ ಗುರುತಿಸ್ತಾರೆ. 5 ರೂಪಾಯಿ ಡಾಕ್ಟ್ರು, ಅವನ ಎದುರಿಗೆ ಡಾಕ್ಟ್ರೇ ನಿನ್ನೆವರೆಗೂ ಕಾದೆ, ನೀವು ಬರಲಿಲ್ಲ, ಕಡೆಗೂ 5 ರೂಪಾಯಿ ಡಾಕ್ಟ್ರನ್ನ ಕರೆಸಿದ್ರೆ ವಾಸಿ ಆಗುತ್ತೆ ಅನ್ಕೊಂಡು ಕರೆಸಿದೆ ಅಂತ ಅವನಿಗೆ ಅಂತಾರೆ. ಅವನು ಪಾಪ ಏನೋ ಚಿಲ್ಲರೆ ಇದೆಯಾ ಅಂತ ಕೇಳಿ ಚಿಲ್ಲರೆ ಕೊಟ್ಟು ಎಲ್ಲ ಚೆಕ್ ಮಾಡ್ತಾನೆ. 3 ದಿವಸ ಆದರೂ ಅವನಿಗೆ ಜ್ವರ ಕಡಿಮೆ ಆಗಲ್ಲ. ಆಗ ಅವನೇ ಹೇಳ್ತಾನೆ, ಇದು ನನ್ನ ಕೈಲಾಗಲ್ಲಪ್ಪ, 10 ರೂಪಾಯಿ ಡಾಕ್ಟ್ರಿಗೆ ತೋರಿಸು. ನಮ್ಮ ಕಣ್ಣಾರೆ ನೋಡ್ತೀವಿ ನಾವು ಉತ್ತರ ಕರ್ನಾಟಕದಲ್ಲಿ, ಹೈದರಾಬಾದ್ ಕರ್ನಾಟಕದಲ್ಲಿ ನಮ್ಮ ಮನೆ ಪಕ್ಕದಲ್ಲೇ ಇದ್ರು 5 ರೂಪಾಯಿ ಡಾಕ್ಟ್ರು. ಕೊನೆಗೂ ಹಾಗೆ ಬೋರ್ಡಲ್ಲಿ ಕೂಡ ಹಾಗೆ ಬರ್ಸಿದ್ರು ಅವರು. ಹಾಂ, ಅವ್ರ ಹೆಸರು 10 ರೂಪಾಯಿ ಡಾಕ್ಟ್ರು ಅಂತ. ಅದು ಏನೋ ಒಂದು ಡಿಗ್ರಿ ಥರ ಅವರು ಇದ್ದಾರೆ ಆ ಥರ. ಹಾಗೆ ಜೀವನದಲ್ಲಿ ಇದು ಈಗ ಸ್ವಲ್ಪ ಡಾಕ್ಟ್ರಿಂದ ಹೊರಗಡೆ ಬರ್ತೀನಿ. ಇದು ಇಂಗ್ಲೀಷ್ನಲ್ಲಿ ಕಾರ್ಯಕ್ರಮ ಅಲ್ಲ, ಆದರೂ ಇಂಗ್ಲೀಷ್ನಲ್ಲಿ ಕೆಲವು ಕಾಂಟ್ರಡಿಕ್ಟರಿ ವರ್ಡ್ಸ್ ಅಂತ ಇದೆ. ಅದು ಇಂಥ ಸಭೆಗಳಲ್ಲಿ AC ಆಡಿಟೋರಿಯಂಗಳಲ್ಲಿ ಲಿಮಿಟೆಡ್ ಆಡಿಯನ್ಸ್ ಇರಲ್ಲಿ ಮಾತ್ರ ಕ್ಲಿಕ್ ಆಗ್ತದೆ. ತುಂಬ ಓದ್ತೀವಿ ನಾವು, ಕೇಳೋ ಆಡಿಯನ್ಸ್ ಸಿಗಲ್ಲ ನಮಗೆ. ಎಲ್ಲರೂ ಅಯ್ಯೋ ಅದೇ ಸೋಳೆ ಮಗಂದು ಹೇಳ್ರಿ ಸರ್, ಅದೇ ಬಿಜಾಪುರದ ಭಾಷೆ ಹೇಳಿ ಸರ್, ಅದೇ ಎಮ್ಮೆ ಹೇಳಿ ಸರ್, ಹಿಂಗೆ ಕೇಳ್ತವೆ. ಅದೇ ಆ ಒಂದು ದಳದಲ್ಲಿ ಕಮಲ ಹೇಳಿ ಸರ್. ನಾವು ಇದಕ್ಕೆ ಯಾಕೆ ಇಷ್ಟು ಓದ್ತೀವಿ, ನಾವು ವರ್ಷ ಪಾಯಿಂಟ್ ಹೆಚ್ಚಾಕಿ ಮಾಡ್ಕೋಬೇಕು ಅಂದ್ಕೊಂಡು ನಾವು ಅದನ್ನೇ ಹೇಳ್ತಾ ಬರ್ತೀವಿ. ಆಡಿಟೋರಿಯಂ ಕಾರ್ಯಕ್ರಮ ಈ ಥರ ಒಂದು ಸ್ಪೆಸಿಫಿಕ್ ಉದ್ಯೋಗ ಅಥವಾ ಸ್ಪೆಸಿಫಿಕ್ ಡಿಗ್ರಿ ಇರ್ತಕ್ಕಂಥವ್ರ ಮಧ್ಯೆ ಮಾತಾಡ್ಬೇಕಾದ್ರೆ ಆ ಹುಮ್ಮಸ್ಸೇ ಬೇರೆ. ತುಂಬ ಓದ್ಕೋತೀವಿ, ಕೇಳೋರೇ ಸಿಗಲ್ಲ. ಏನು ಮಾಡ್ತೀರಾ? ಒಳ್ಳೊಳ್ಳೆ ಮಾಲ್ ಇಡ್ತೀವಿ ಅಂಗಡೀಲಿ, ತಗೊಳ್ಳೋರೇ ಬರೆದಿದ್ದರೆ ಮುಚ್ಕೊಂಡು ಹೋಗ್ಬೇಕಾಗ. ಹಾಗೆ ಇದು ಒಂದು ಅಂಗಡಿ. ಏನವು 7 ಫನ್ನಿಯೆಸ್ಟ್ ಕಾಂಟ್ರಡಿಕ್ಟರಿ ವರ್ಡ್ಸ್ ಅಂತ ನಿಮಗೆ ಮಾತ್ರ ಅರ್ಥ ಆಗುತ್ತೆ. ಅದು ಕ್ಲಿಯರ್ಲಿ ಮಿಸ್ಅಂಡರ್ಸ್ಟುಡ್ ಇಷ್ಟೇ, ನಾನು ಎಕ್ಸ್ಪ್ಲೇನ್ ಮಾಡಲ್ಲ. It is clearly misunderstood. Clear ಅನ್ನೋದೇನು, ಮಿಸ್ಅಂಡರ್ಸ್ಟುಡ್ ಅನ್ನೋದೇನು, ಇವು ಕಾಂಟ್ರಡಿಕ್ಟರಿ ವರ್ಡ್ಸ್ ಅಂತೆ, ದ್ವಂದ್ವಾರ್ಥಕ ಏನು ತಿಳಿ. ಎರಡನೇದು, ಮಂಜುನಾಥರು ಹೇಳ್ತಾರೆ, ಡಾಕ್ಟ್ರೇ ಒಂದು ಎಕ್ಸಾಕ್ಟ್ ಎಸ್ಟಿಮೇಟ್ ಕೊಡಿ. ಎಸ್ಟಿಮೇಟ್ ಅನ್ನೋದೇ ಊಹೆ, ಕಲ್ಪನೆ, ಅಂದಾಜು ಅಂತ. ಅದಕ್ಕೂ ಎಕ್ಸಾಕ್ಟ್ ಎಸ್ಟಿಮೇಟ್ ಕೊಡಿ ಅಂದರೆ ಎಂಥ ದುರಂತ ಇದು. ಹಾಗೆ it is a small crowd, you know. Crowd ಅಂದ್ರೇ ಸ್ಮಾಲ್ ಇರಲ್ಲ, ಮತ್ತದಕ್ಕಿದೆ ಸ್ಮಾಲ್ ಕ್ರೌಡು. ಹಾಗೆ ನಾಲ್ಕನೇದು, ಫಿಲ್ಮು ನಾಟಕದಲ್ಲಿ ಆ್ಯಕ್ಷನ್ ಮಾಡ್ತಿದ್ದಾರೆ, ಸ್ವಲ್ಪ ಆ್ಯಕ್ಟ್ ನ್ಯಾಚುರಲಿ. ಹಾಂ, ನ್ಯಾಚುರಲಿ ಆ್ಯಕ್ಟು ಮತ್ತು ಆ್ಯಕ್ಟ್ ನ್ಯಾಚುರಲಿ, ಇದು ಏನು ಶಬ್ದ, ಇದು ದ್ವಂದ್ವಾರ್ಥಕ. ಹಾಗೆ ಫೌಂಡ್ ಮಿಸ್ಸಿಂಗ್, ಅರ್ಥ ಆಯ್ತಾ? ಫೌಂಡ್ ಮಿಸ್ಸಿಂಗ್, ಕಳೆದದ್ದು ಸಿಕ್ತು ಅಂದಾಗೆ ಫೌಂಡ್ ಮಿಸ್ಸಿಂಗ್. ಐದನೇದು ಫುಲ್ಲಿ ಎಂಪ್ಟಿ. ಇದಕ್ಕೆ ದೊಡ್ಡ ಶಬ್ದ ಹೇಳಿದ್ರೆ ಗೊತ್ತಾಗಲ್ಲ. ವಾಟರ್ ಟ್ಯಾಂಕ್ ಖಾಲಿಯಾಗಿದೆ, ಏನೋ ನಲ್ಲಿನೇ ಬರ್ತಾ ಇಲ್ಲ ನೋಡಿ, ಸ್ವಲ್ಪ ಟ್ಯಾಂಕಲ್ಲಿ ಬಗ್ಗೆ ನೋಡಿ, ಬೀಳಲಿ ಅವನು ಅಂತ. ಹಾಂ, ಇಲ್ಲ ನೋಡಿದೆ ಕಣೆ ಫುಲ್ಲಿ ಎಂಪ್ಟಿ ಇದು ಅಂತಾನೆ. ಫುಲ್ಲಿ ಅನ್ನೋದೇನು, ಎಂಪ್ಟಿ ಅನ್ನೋದೇನು. ಹಾಗೆ ಲಾಸ್ಟ್ದು temporarily full time employee in permanently unaided college.